ಯಾತ್ರೆಯಿಂದ ಹಿಂತಿರುಗಿದ್ದಾರೆ. ಒಂದು ವಾರಗಳ ಕಾಲ ಅಯೋಧ್ಯೆ ಮತ್ತು ಕಾಶಿ ಪ್ರವಾಸದಲ್ಲಿದ್ದರು. ಇವರೊಟ್ಟಿಗೆ shivamogga ದಿಂದ ಬರೋಬ್ಬರಿ ಸಾವಿರದ ಆರುನೂರ ಐದು ಜನರು ಕಾಶಿಯನ್ನ ತಲುಪಿದ್ರು. ಗುರುವಾರ ಯಾತ್ರೆ ಮುಗಿಸಿ shivamogga ಕ್ಕೆ ಹಿಂದಿರುಗಿದ್ದಾರೆ. ಇಂದು shivamogga ದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಅವರು ಅಯೋಧ್ಯೆ ಮತ್ತು ಕಾಶಿ ಯಾತ್ರೆಯ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಕಾಶಿಯಿಂದ ಸುಮಾರು ಎಂಬತ್ತು ಸಾವಿರ ಮನೆಗಳಿಗೆ ಪ್ರಸಾದವನ್ನ ತಂದಿರುವುದಾಗಿ ತಿಳಿಸಿದ್ರು. ಎಲ್ಲ ಮನೆ ಮನೆಗಳಿಗೂ ಕೂಡ ದೇವರ ಬೆಳ್ಳಿ ಕಾಯಿನ್ ಕೊಡಲು ನಿರ್ಧರಿಸಿರುವುದಾಗಿ ತಿಳಿಸಿದ್ರು. ಮತ್ತೊಮ್ಮೆ ಜನರೊಟ್ಟಿಗೆ ತೀರ್ಥಯಾತ್ರೆ ಹೋಗಲು ಆಲೋಚನೆಯನ್ನ ನಡೆಸ್ತಾ ಇದ್ದೇವೆ. ಯಾತ್ರೆಗೆ ಬರಲು ಇಚ್ಛೆ ಇರುವಂತಹವರು ಮತ್ತೆ ಕಾಶಿಗೆ ತಲುಪುವುದಾಗಿ ತಿಳಿಸಿದ್ರು. ಡಿಸೆಂಬರ್ ಮೂರರಿಂದ ಎಲ್ಲ ಮನೆಗಳಿಗೂ ಬೆಳ್ಳಿ ಕಾಯಿನ್ ವಿತರಣೆ ಮಾಡ್ತೇವೆ ಎಂದು ತಿಳಿಸಿದ್ರು. ಪುತ್ರ ಕೆಇ ಕಾಂತೇಶ್ ಸಹ ಈ ವೇಳೆ ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ರು.
ಮನೆಗೂ ಕೂಡ ತಲುಪಿಸಬೇಕು ಅನ್ನೋಂಥ ತೀರ್ಮಾನ ಮಾಡಿದ್ದೀವಿ. ಅದ್ರ ಉದ್ದಾಗಿ ಕಾಶಿ ಯಾತ್ರೆಗೆ ಬಂದಿದ್ರು ಅವ್ರನ್ನೆಲ್ಲ ನೆರವು ತಗೊಂಡು ಪ್ರತಿ ಮನೆಗೂ ಕೂಡ ತಲುಪಿಸಬೇಕು ಅನ್ನೋಂಥ ತೀರ್ಮಾನ ಮಾಡಿದ್ದೀವಿ. ಅದ್ರ ಉದ್ಘಾಟನೆಯನ್ನು ಈಗಾಗಲೇ ಕಾಂತೇಶ್ ಅವರು ಹೇಳ್ದಂಗೆ ಈ ಎಲ್ಲ ಪೂಜ್ಯರು ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಟ್ಟಾಭಿರಾಮ್ರವರು ಅದನ್ನು ಬಂದು ಉದ್ಘಾಟನೆ ಮಾಡ್ತಾರೆ. ಎರಡನೇ ತಾರೀಕು ಸಂಜೆ ಯಾರ್ಯಾರು ಕಾಶಿ ಯಾತ್ರೆಗೆ ಹೋಗಿದ್ರೋ ಅವರಷ್ಟು ಜನ ಕೂಡ ಅಲ್ಲಿ ಶುಭಮಂಗಳದಲ್ಲಿ ಕಾರ್ಯಕ್ರಮ ಇರುತ್ತೆ, ಅಲ್ಲಿ ಅವ್ರಿಗೆ ವಿತರಣೆ ಮಾಡ್ತಾರೆ ಎಲ್ಲ ಪೂಜ್ಯರು. ಮೂರನೇ ತಾರೀಕಿಂದ ಆಯಾ ವಾರ್ಡಲ್ಲಿ ಆಯಾ ಬೀದಿನಲ್ಲಿ ಪ್ರತಿ ಕಾರ್ಯಕರ್ತರು ಕೂಡ ಮನೆ ಮನೆಗೆ ಹೋಗಿ ವಿತರಣೆ ಮಾಡ್ಕೊಂಡು ಬರ್ತಾರೆ.
ಅಲ್ಲ ಸರ್, ನೀವು shivamogga ನಗರದ ಎಲ್ಲ ಜನರಿಗೆ ಅಂತ ಹೇಳಿದ್ರೆ ಒಂದು ಲಕ್ಷ ಎಲ್ಲಿ ಸಾಕತ್ತೆ ಪ್ರಸಾದ?
ಒಂದು ಮನೆಗೆ ಒಂದು ಮನೆಗೆ ಒಂದು ಕಾಯಿನ್, ಎಂಬತ್ತು ಸಾವಿರ ಮನೆ ಇದೆ.
ಅಲ್ಲ, ಎಲ್ಲರಿಗೂನಾ ಅಥವಾ
ಪ್ರತಿ ಮನೆಗೆ ಒಂದು ಮನೆ ಒಂದು ಕಾಯಿನ ಅವ್ರ ದೇವ್ರ ಮನೇಲಿ ಇಟ್ಟು ಅವ್ರು ಪೂಜೆ ಮಾಡ್ತಾರೆ.
ಒಂದು ಮನೆಗೆ ಒಂದು.
ಹಿಂದೂಗಳ ಮನೆ ಮಾತ್ರನಾ ಅಂತ?
ಹಿಂದೂಗಳ ಮನೆಗೆ ಯಾರ್ಯಾರು ಅಪೇಕ್ಷೆ ಪಡ್ತಾರೋ ಹಿಂದೂಯೇತರಿಗೂ ಕೊಡ್ತೇವೆ. ಮುಸಲ್ಮಾನರು ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು. ಅನೇಕ ಕಡೆ ಈಗ ಮೊನ್ನೆ ನಾನು ನೋಡ್ತಾ ಇದ್ದೇನೆ, ಕಾಶಿಗೂ ಕೂಡ ಅನೇಕ ಮುಸಲ್ಮಾನರು ಬಂದಿದ್ದರು, ಅಯೋಧ್ಯೆಗೂ ಕೂಡ ಅನೇಕ ಮುಸಲ್ಮಾನರು ಬಂದಿದ್ದರು. ಅವ್ರುಗಳು ಅಪೇಕ್ಷೆ ಪಟ್ಟರೆ ಅವ್ರಿಗೂ ಕೂಡ ತಲುಪಿಸುತ್ತೆ. ಈ ಯಾತ್ರೆ ಕೈಗೊಂಡಂಥ ಸಂದರ್ಭದಲ್ಲಿ ನಮ್ಗೆ ಅನಿಸಿದ್ದೇನು ಅಂದರೆ, ಒಂದು ಟ್ರೈನಲ್ಲಿ ಒಂದು ಸಾವಿರದ ಐನೂರು ಜನಕ್ಕೆ ಹೇಗಾರು ಮಾಡಿ ಕರ್ಕೊಂಡು ಹೋಗ್ಲೇಬೇಕು ಅಂತ ಆರಂಭ ಮಾಡಿದ್ ನಾವು. ಕೊನೆಗೆ ಬರ್ತಾ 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 ನಮಗೆ ನಮ್ಮನ್ನು ಕರ್ಕೊಂಡೋಗಿ ನಮ್ಮನ್ನು ಕರ್ಕೊಂಡೋಗಿ ಅಂತ ಒತ್ತಡ ತುಂಬ ಜಾಸ್ತಿ ಆದ ನಂತರ ರೈಲ್ವೆ ಇಲಾಖೆ ಪರ್ಮಿಷನ್ ತಗೊಂಡು ಸಾವಿರದ ಆರುನೂರ ಇಪ್ಪತ್ತು ಸಾವಿರದ ಆರುನೂರ ಎಪ್ಪತ್ತು ಜನ ಹೋಗ್ಬಿಟ್ಟು ಬಂದ್ವಿ.
ಇಪ್ಪತ್ತು ಎಪ್ಪತ್ತು.
ಇದಾದ ನಂತರ ಇನ್ನೂ ನಮಗೆ ಬೇಕು ಅನ್ನೋ ಶುರು ಮಾಡಿದ್ರು. ಅನೇಕರು ಫೋನ್ ಮಾಡೋಕ್ಕೂ ಶುರು ಮಾಡಿದ್ರು. ಮೊನ್ನೆ ಅಯೋಧ್ಯೆಯಲ್ಲಿ ಹೋದಂಥ ಒಂದು ಸಾರ್ವಜನಿಕ ಸಭೆನೇ ಅದು. ಆ ಸಭೆಯಲ್ಲಿ ಗೋಪಾಲ್ಜಿ ಅವರು ಮಾತಾಡ್ತಾ ಹೇಳಿದ್ರು, ಈಗ ಮೊದಲನೇ ಹಂತದ ರಾಮ ಮಂದಿರದ ಪೂರ್ಣಗೊಂಡಿದೆ. ಎರಡನೇ ಹಂತ ಶುರುವಾಗಿದೆ ಈಗಾಗಲೇ. ಇನ್ನು ಒಂದೂವರೆ ವರ್ಷಕ್ಕೆ ಅದು ಮುಗಿಯತ್ತೆ ಅನ್ನೋಂಥ ಮಾತನ್ನು ಹೇಳ್ತಾ, ಇನ್ನು ಒಂದೂವರೆ ವರ್ಷದ ನಂತರ ಎರಡನೇ ಹಂತದನ್ನು ನೋಡೋದಕ್ಕೂ ಕೂಡ ಅಷ್ಟೂ ಜನವೂ ನೀವು ಕರ್ಕೊಂಡ್ಬರ್ಬೇಕು ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಆ ದಿಕ್ಕಲ್ಲಿ ನಾವು ಯೋಚನೆ ಮಾಡ್ತಾ ಇದ್ವಿ, ಒಟ್ಟಿಗೆ ಕೂತ್ಕೊಂಡು ಯೋಚನೆ ಮಾಡೋದು. ಎರಡನೇ ಹಂತ ಮುಗೀತಿದ್ದಂಗೆನೆ ಈಗ ಯಾರ್ಯಾರು ಬಂದಿದ್ದಾರೋ, ಅವ್ರು ಯಾರ್ಯಾರು ಬರೋಕೆ ಅಪೇಕ್ಷೆ ಪಡ್ತಾರೋ ಅವ್ರ ಜೊತೆಗೆ ಇನ್ನು ಯಾರ್ಯಾರು ಬರ್ತಾರೋ ಅವ್ರನ್ನೂ ಕರ್ಕೊಂಡು ಅಯೋಧ್ಯೆಗೆ ಮತ್ತು ಕಾಶಿಗೆ ಇನ್ನು ಒಂದೂವರೆ ವರ್ಷದ ನಂತರ ಹೋಗಬೇಕು ಅನ್ನೋಂಥ ಚರ್ಚೆ ನಾವು ಮಾಡ್ತಾ ಇದ್ದೀವಿ. ಮುಕ್ಕಾಲ್ಪಾಲ ಆ ದಿಕ್ಕಲ್ಲೂ ಕೂಡ ನಾವು ಎರಡನೇ ತೀರ್ಥ ಇದು ಕಾಶಿ ಯಾತ್ರೆಯೂ ಕೂಡ, ಅಯೋಧ್ಯೆ ಯಾತ್ರೆ ಕಾಶಿ ಯಾತ್ರೆ ಕೂಡ ಮಾಡಬಹುದು ಅನ್ನೋಂಥ ನಂಬಿಕೆಯಲ್ಲಿ ನಾವಂತೂ ಇದ್ದೇವೆ.
ಒಂದು ಬೆಳ್ಳಿ ಕಾಯಿನ್ ಎಷ್ಟು ಗ್ರಾಮ್ ಇರುತ್ತೆ?
ಆ
ಒಂದು ಬೆಳ್ಳಿ ಕಾಯಿನ್ ಎಷ್ಟು ಗ್ರಾಮ್ ಇರುತ್ತೆ?
ಎಷ್ಟು ಗ್ರಾಮ ಗ್ರಾಮು ತೂಕ ಅದೆಷ್ಟು ಬೆಲೆ ಅದೆಲ್ಲ ಅಲ್ಲ, ಬೆಳ್ಳಿ ಬೆಳ್ಳಿ ಕೋಟೆಡ್ ಅದು, ಅದು ಎಷ್ಟು ಬೆಲೆ ಅದಕ್ಕೆ ಲೆಕ್ಕಕ್ಕೆ ಬರಲ್ಲ. ಸ್ವಾಭಾವಿಕ ಒಂದು ಬೆಳ್ಳಿ ಕಾಯಿನ್ ಕಾಯಿನ್ ದೇವಸ್ಥಾನಗಳು ಹೋದರೆ ಕೊಡ್ತಾರೆ, ನೀವು ನೋಡಿದಿರಿ. ಆ ಬೆಳ್ಳಿ ಕಾಯಿನ್ ಕೊಡ್ತೀವಿ, ಪ್ರತಿ ಮನೆಯಲ್ಲೂ ಕೂಡ ಅದನ್ನು ಇಟ್ಟು ಪೂಜೆ ಮಾಡ್ತಾರೆ, ಮಾಡಬೇಕು ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ.
ನಾವು ಇವತ್ತು ಪ್ರಸಾದ ತರ್ತೇವೆ ಅಂತ ಮಾಡಿದ್ವಿ, ನೀವು
ಅದು ಪ್ಯಾಕ್ ಆಗ್ತಾ ಇದೆ, ಅದೇನಾಗಿದೆ ಪ್ಯಾಕ್ ಆಗ್ತಾ ಇದೆ.
ಸೀದಾ ಬಂದ್ಬಿಟ್ರಿ.
ಉದ್ಘಾಟನೆ ಆಗ್ತಿದ್ದಂಗೆ ಅದು ನಿಮಗೂ ತಲುಪತ್ತೆ. ಉದ್ಘಾಟನೆ ಆಗ್ಬೇಕಲ್ಲ ಅದಕ್ಕೆ.
ಸೋಮವಾರ ಅಲ್ಲಿ ಬರ್ತೀರಲ್ಲ, ಅಲ್ಲಿ ಕೊಡಿ.
ಸೋರೆಕೆರೆಯವರು ಮತ್ತು ಬಿಳ್ಕಿಯವರು ನಮ್ಮ ಜೊತೆಗೆ ಅಲ್ಲಿಗೂ ಬಂದ್ಬಿಟ್ಟಿದ್ರು, ಅಯೋಧ್ಯೆಗೆ ಕಾಶಿಗೆ. ತಾವ್ ತಾವರೆಕೆರೆ ಸ್ವಾಮೀಜಿಗಳು ಮತ್ತು ಬಿಳ್ಕಿಯ.